ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. K J NEWS INDIA ವಾಹಿನಿಯಲ್ಲಿ ಸವಿಸ್ತಾರವಾಗಿ ಸುದ್ದಿಗಳನ್ನು ನೋಡಬಹುದು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಶಿರಸಿ, ಶೈಕ್ಷಣಿಕ ಜಿಲ್ಲೆ ಉತ್ತರ ಕನ್ನಡ, ಮುಂಡಗೋಡ್ ತಾಲೂಕು ಪ್ರೌಢಶಾಲಾ ಮುಖ್ಯ ಶಿಕ್ಷಕರುಗಳು ಮತ್ತು ಸಹ ಶಿಕ್ಷಕರುಗಳು ಸಂಘ ಇಲಾಖೆ ಎಲ್ಲಾ ಹಂತದ ಶಿಕ್ಷಕರುಗಳು ಸಂಘಗಳು ಶ್ರೀ ತರಳುಬಾಳು ಜಗದ್ಗುರು ವಿದ್ಯಾಸಂಸ್ಥೆ ರೀ ಸಿರಿಗೇರಿ, ಮಹಾತ್ಮಾಜಿ ಪ್ರೌಢಶಾಲೆ ಪಾಳ ತಾಲೂಕು ಮುಂಡಗೋಡು ಇವರ ಸಂಯುಕ್ತಾಶ್ರಯದಲ್ಲಿ ಹದಿನೇಳು ವರ್ಷ ವಯೋಮಿತಿ ಒಳಗಿನವರ ಪ್ರೌಢಶಾಲಾ ವಿದ್ಯಾರ್ಥಿಗಳು ತಾಲೂಕಾ ಮಟ್ಟದ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ದಿನಾಂಕ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಸಮಯ ಬೆಳಗ್ಗೆ ಒಂಬತ್ತು ಮೂವತ್ತು. ಸ್ಥಳ ಮಹಾತ್ಮಾಜಿ ಪ್ರೌಢಶಾಲೆ ಪಾಳ ತಾಲೂಕು ಮುಂಡಗೋಡು. ಉದ್ಘಾಟಕರು ಶ್ರೀ ಚಂದ್ರಗೌಡ ಬಸವನಗೌಡ ಶಿವನಗೌಡರು ಮಾನ್ಯ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಉದ್ಘಾಟಕರು ಪಾಳ ತಾಲೂಕು ಮುಂಡಗೋಡು. ಮುಖ್ಯ ಅತಿಥಿಗಳು ಶ್ರೀ ವೀರಭದ್ರಗೌಡ ವಿ ಪಾಟೀಲ್ ಮಾನ್ಯ ಅಧ್ಯಕ್ಷರು ಶಾಲಾ ಸ್ಥಳೀಯ ಸಲಹಾ ಸಮಿತಿಯ ಮಹಾತ್ಮಾಜಿ ಪ್ರೌಢಶಾಲೆ ಪಾಳ. ಶ್ರೀಮತಿ ಸುಮಾಜಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮುಂಡಗೋಡು. ಶ್ರೀ ರಫೀಕ್ ಸಾಬ್ ಮೀರಾ ನಾಯಕ್ ಮಾನ್ಯ ಸಹಾಯಕ ನಿರ್ದೇಶಕರು ಅಕ್ಷರ್ ದಾಸೋಹ ಮುಂಡಗೋಡು. ಡಾಕ್ಟರ್ ರಮೇಶ್ ಅಂಬಿಗೇರ್ ಮಾನ್ಯ ಕ್ಷೇತ್ರ ಸಮನ್ವಯಾಧಿಕಾರಿಗಳು ಮುಂಡಗೋಡು. ಶ್ರೀ ಎಸ್ ಡಿ ಮೂಡೆಣ್ಣನವರ್ ಮಾನ್ಯ ಅಧ್ಯಕ್ಷರು ಜಿಲ್ಲಾ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯರು ಸಂಘ ಶಿರಸಿ ಶೈಕ್ಷಣಿಕ ಜಿಲ್ಲೆ. ಶ್ರೀ ಪಾಂಡುರಂಗ ಟಿಕ್ಕೋಜಿ ಮಾನ್ಯ ಶಿಕ್ಷಣ ಸಂಯೋಜಕರು ಪ್ರೌಢಶಾಲೆ ವಿಭಾಗ ಮುಂಡಗೋಡು. ಶ್ರೀ ಉಲ್ಲಾಸ ಕೌಟನಕರ್ ಮಾನ್ಯ ಅಧ್ಯಕ್ಷರು ತಾಲೂಕು ಸಮುದ್ರ ದೈಹಿಕ ಶಿಕ್ಷಣ ಶಿಕ್ಷಕರು ಸಂಘ ಮುಂಡಗೋಡು. ಶ್ರೀ ರಾಜೇಂದ್ರ ಗಾಣಿಗೆ ಮಾನ್ಯ ಅಧ್ಯಕ್ಷರು ಪ್ರಾಥಮಿಕ ಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಮುಂಡಗೋಡು. ಶ್ರೀ ವಿಜಯ್ ಕುಮಾರ್ ಬಿ ಎ ಮಾನ್ಯ ಮುಖ್ಯೋಪಾಧ್ಯಾಯರು ಮಹಾತ್ಮ ಶಾಲೆ ಪ್ರೌಢಶಾಲೆ ಪಾಳ. ಸರ್ವರಿಗೂ ಆದರದ ಸ್ವಾಗತ ಕೋರುವವರು ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕವೃಂದ, ಪಾಲಕ ಪೋಷಕರು, ವಿದ್ಯಾರ್ಥಿ ವೃಂದ, ಮಹಾತ್ಮಾಜಿ ಪ್ರೌಢಶಾಲೆ ಪಾಳ ತಾಲೂಕು ಮುಂಡಗೋಡು. ಕಾರ್ಯಕ್ರಮದ ಉತ್ಸಾಹಕ ಶಿಕ್ಷಕರಾಗಿ ಪ್ರಶಾಂತ್ ಬಿ ತಂಬಾಕದ, ವರದಿಗಾರರು ಬಸವಂತಪ್ಪ ಆರ್ ಪೂಜಾರ್, ಕೆಜಿ ನ್ಯೂಸ್.
ಅಧ್ಯಕ್ಷರೇ, ಸದಸ್ಯರೇ ಹಾಗೂ ಶಿಕ್ಷಕ ವೃಂದದವರೇ ಮತ್ತು ತಾಲೂಕಿನ ಯಾವತ್ತು ಎಲ್ಲ ಶಾಲೆಗಳ ಶಿಕ್ಷಕ ವೃಂದದವರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪ್ರತಿ ವರ್ಷದಂತೆ ಈ ವರ್ಷವೂ ಈ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದು ಸಂತೋಷದ ವಿಚಾರ. ಯಾಕಂತ ಅಂತ ಹೇಳಿದರೆ, ವಿದ್ಯಾರ್ಥಿಗಳಿಗೆ ಬರೀ ಪಾಠ ಅಷ್ಟೇ ಮುಖ್ಯವಾದದಲ್ಲ, ನಮ್ಮ ದೈಹಿಕವಾಗಿ ಇರಲು, ನಮ್ಮ ಆರೋಗ್ಯವಂತರಾಗಿರಲು ನಮಗೆ ಈ ಪಾಠದ ಜೊತೆಗೆ ಆಟವು ಬಹಳ ಮುಖ್ಯವಾದದ್ದು. ಯಾಕಂತ ಅಂದ್ರೆ ನಾವು ಯಾವ ವಯಸ್ಸಿನಲ್ಲಿ ಯಾವ ಪಾಠ ಓದಬೇಕು, ಯಾವ ಆಟ ಆಡಬೇಕು ಅನ್ನೋದು ಮುಖ್ಯ.
ನಾವು ಇವತ್ತು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸುವುದು ಬಹಳ ಮುಖ್ಯವಾದದ್ದು. ಸೋಲು ಗೆಲುವು ಅದು ಮುಖ್ಯವಾದದ್ದಲ್ಲ. ಯಾಕಂತ ಅಂದ್ರೆ ಇವತ್ತು ನಾವು ಈ ಆಟದಲ್ಲಿ ಭಾಗವಹಿಸಿ ಸೋತರು ಮುಂದಿನ ಆಟ ನಿಶ್ಚಿತ ಎಂಬುದು ನಾವು ನಮ್ಮ ಮನಸ್ಸಿನಲ್ಲಿ ಅರಿತುಕೊಳ್ಳಬೇಕು. ಯಾಕಂದ್ರೆ ಈಗ ನಾವು ಈ ವಲಯ ಮಟ್ಟ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ರಾಷ್ಟ್ರ ಮಟ್ಟದವರೆಗೂ ಈ ಒಂದು ಸಾಧನೆಯನ್ನು ಮಾಡ್ತಾ ಬಂದಿದ್ದಾರೆ. ಈ ಒಂದು ಸಾಧನೆಗೆ ಇವತ್ತ ಮಹಿಳೆಯರೇ ಒಂದು ಮೇಲುಗೈಯಾಗಿರುವುದು ಕಂಡು ಬರ್ತಾ ಇದೆ. ಹಾಗಂತ ಪುರುಷರು ಹಿನ್ನೋಟವಂತಲ್ಲ, ಹೆಚ್ಚು ಹೆಚ್ಚು ಪ್ರಯತ್ನ ಮಾಡಿ ಈ ನಮ್ಮ ವಲಯ ಮಟ್ಟದಿಂದ ರಾಷ್ಟ್ರ ಮಟ್ಟದವರೆಗೂ ತಾವು ಪ್ರಯತ್ನ ಮಾಡಿ ಹೋಗಬೇಕೆಂದು ಪ್ರಯತ್ನ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನೀಡಿದಂತ ಎಲ್ಲ ಮಹನೀಯರಿಗೂ ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ ಎಲ್ಲ ಗುರು ವೃಂದದವರಿಗೂ ನಾನು ವಂದನೆಗಳನ್ನು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶರಣ ಚಂದ್ರಗೌಡ ಬಸವನಗೌಡ ಶಿವನ್
ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಇದೇ ಊರ ಮಗನಾದ ಅಶೋಕ್ ಸಿಂಗ್ರಿಕೊಪ್ಪ ಸರ್ ಅವರಿಗೆ ನಮ್ಮ ಶಾಲೆ ಪರವಾಗಿ, ಅವರು ಈ ಶಾಲೆಯ ಹಿರಿಯ ವಿದ್ಯಾರ್ಥಿನೂ ಹೌದು, ಇಲ್ಲಿ ಪ್ರೌಢ ಶಿಕ್ಷಣವನ್ನ ಮುಗಿಸಿ ಇರ್ತಾರೆ. ಸೊ ಇದು ನಮ್ಮ ಶಾಲೆಗೆ ಹಾಗೂ ಸಂಸ್ಥೆಗೆ ಅತ್ಯಂತ ಉಲ್ಲಾಸದಾಯಕ ವಿಚಾರ ಆಗಿರುತ್ತದೆ.
ಕ್ರೀಡಾಪಟುಗಳು ಮತ್ತು ವಿದ್ಯಾರ್ಥಿಗಳು ಇನ್ನು ಕೆಲವೇ ನಿಮಿಷದಲ್ಲಿ ಕ್ರೀಡಾಕೂಟ ಪ್ರಾರಂಭವಾಗುತ್ತದೆ. ದಯವಿಟ್ಟು
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.